ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವು ಹಬ್ಬಕ್ಕೆ ಊರಿಗೆ ಹೋಗಿದ್ವಲ್ಲ, ಹಾಗೆ ಬರೋವಾಗ ಮನೆಗೆ ಬೇಕಾಗಿರೋ ಸಾಮಾನುಗಳನ್ನ ಇಲ್ಲೇ ಪಕ್ಕದಲ್ಲಿರುವಂತಹ reliance Mart ತೊಗೊಬರೋಣ ಅಂದ್ಕೊಂಡು ಹೋಗಿದ್ದು.
ಅಂಗಡಿ ವ್ಯಾಪಾರನೂ ಚೆನ್ನಾಗಿ ಮಾಡ್ತೀಯಾ? ನಿಂಗೇನು ಇನ್ನೇನು ಇನ್ನೇನೇನಿಲ್ಲ ಅಂತ ನೋಡ್ತಾ ಇದ್ದೀನಿ. ನೀವು ಚೌಕಾಸಿ ಇಲ್ಲ ಮಗ. ಅಲ್ಲ ಅಲ್ಲ, ಗೊತ್ತಾಯ್ತು. ಈಗ ಎಷ್ಟು ತಗೊಂಡಿರ್ತೀಯ ಅಷ್ಟು ಗ್ರಾಮ್ಗೆ ಫಿಕ್ಸ್ ತಾನೆ?
ಎಲ್ಲನೂ ತಗೊಂಡಿದ್ದಾದಮೇಲೆ ಹಾಗೆ ಹಣ್ಣು ತರಕಾರಿನ ನೋಡ್ತಾಯಿದ್ದೋ. ಅಷ್ಟೊಂದು ಫ್ರೆಶ್ ಆಗಿದೆ ಅಂತ ಏನು ಅನ್ನಿಸ್ಲಿಲ್ಲ, ಹಾಗಾಗಿ ಅವೇನು ತಗೊಳ್ಳಿಲ್ಲ. ನಾವು ಹೋಗಿದ್ದಿನ ರೇಟ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಅನ್ನಿಸ್ತಾ ಇತ್ತು. ಬರೋಷ್ಟರಲ್ಲಿ ಸ್ವಲ್ಪ ಸಂಜೆನೇ ಆಗಿದ್ದರಿಂದ ತುಂಬ ಏನು ತಗೊಳಕ್ಕಾಗಲಿಲ್ಲ. ಮೇಯ್ನಾಗಿ ಏನೇನು ಬೇಕು ಅಷ್ಟು ಮಾತ್ರ ತಗೊಂಡು ಬೇಗ ಹೊರಟು ಬರೋಣ, ಪಾಪು ಬೇರೆ ಇತ್ತಲ್ಲ, ಕತ್ಲೆ ಆಗಿಬಿಟ್ರೆ ಮನೆಗೆ ಹೋಗೋಕ್ಕೆ ಹಿಂಸೆ ಆಗುತ್ತೆ ಹೇಳ್ತಾಳೆ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೋ. ಇದೊಂದು ಪ್ಲಾಸ್ಟಿಕ್ದು ನೋಡಿದೆ, ಅದು ಮಿಸ್ಸಾಗಿ ಕೆಳಗಡೆ ಬಿದ್ದೋಯ್ತು. ಪಾಪ ಆ ಕಡೆ ಇದ್ದವ್ರು ಅಂಕಲ್ ತೆಗ್ದಿಟ್ರು. ಇದು ಪ್ಲಾಸ್ಟಿಕ್ದಾದ್ರೂ ರೇಟ್ ತುಂಬ ಜಾಸ್ತಿ ಇದೆ ಅಂತಲೇ ಅನ್ನಿಸ್ತಿತ್ತು, ಅದಕ್ಕೆ ತಗೊಳ್ಳಿಲ್ಲ. ಮತ್ತು ಪ್ಲಾಸ್ಟಿಕ್ನ ಇನ್ನು ಸ್ವಲ್ಪ ಯೂಸ್ ಮಾಡೋದು ಕಡಿಮೆ ಮಾಡೋದ ಅಂತ ಅಂದ್ಕೊಂಡು.
ಅಲ್ಲ, ನನಗೇನ್ಬಿಟ್ಟು ಚಾಕ್ಲೇಟ್ ತಗೊಂಡೆ, ಅದು ವಾಪಸ್ ಕೊಟ್ಬಿಟ್ಟಲ್ಲ, ಅದೇ ಬೇಜಾರಾಗಿದ್ದು.
ಯಾವ ಚಾಕ್ಲೇಟ್ ತಗೊಂಡಪ್ಪ?
ಇಲ್ಲ, ಚಾಕ್ಲೇಟ್ ತಿನ್ಕೊಂಡು ಊರಿಗೆ ಹೋಗ್ಲಾ ಅಂತ ಹೇಳ್ದಲ್ಲ.
ಇದು ಗೋಡಂಬಿ, ಇದ್ರ ಬೆಲೆ ಏಳ್ನೂರ ಇಪ್ಪತ್ತೈದು. ನಮ್ಗೆ ಆಫರಲ್ಲಿ ಎಷ್ಟು ಸಿಕ್ಕಿದ್ದಿದೆ?
ಗೊತ್ತಿಲ್ಲ ನನಗದು.
ಈಗ ನೂರು ರೂಪಾಯಿ ಸಾಕು. ಕಡಲೆ ಹಿಟ್ಟು, ಇದು ಮಖಾನ, ಮೆಣಸು ಮಾಮೂಲಿ ಅಂಗಡಿಗಿಂತ ಸ್ವಲ್ಪ ಕಡಿಮೆ ಇದೆ ಇದು. ಒಂದು ಬಾದಾಮಿ ಎಣ್ಣೆ ಪಾಪುಗೆ ಫೇಸ್ ಹಾಕೋಕ್ಕೆ ಬೆಲ್ಟು ಹಾಕಿ.
ಇನ್ನು ಮಾಮೂಲಿಯಾಗಿ ಮನೆಗೆ ಏನೇನು ಬೇಕು ಎಲ್ಲನೂ ಕೂಡ ತಗೊಂಡು, ಎಲ್ಲನೂ ತಗೊಂಡಾದ್ಮೇಲೆ ಎರಡು ಪಾತ್ರೆ ತಗೊಂಡೆ ನಾನ್ ಸ್ಟಿಕ್ದು. ಅದರಿಂದ ನಮಗೆ ಬಿಲ್ ತುಂಬ ಜಾಸ್ತಿ ಆಯ್ತೆ ಅಂತಲೇ ಹೇಳ್ಬೋದು.
ಟೋಟಲ್ ಬಿಲ್ ಬಂದು ನಾಲ್ಕು ಸಾವಿರದ ಮುನ್ನೂರ ಅರವತ್ತ್ಮೂರು ರೂಪಾಯಿ ಆಯಿತು. ಇನ್ನು ಹಾಗೆ ಬರ್ತಾ ಊರಿಂದ ಸ್ವಲ್ಪ ಗಿಡಗಳನ್ನೂ ಕೂಡ ತಗೊಬಂದಿದ್ದು. ನೆಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ಟೈಮ್ ಆಯಿತು, ಇವತ್ತು ನೆಡೋಣ ಅಂತ ಎಲ್ಲ ನೆಡ್ತಾ ಇದ್ದೀನಿ.
ಜೊತೆಲೇ ಇರಲಿ ಬಿಡು ಎರಡೂ.
ಇದು ಪುದೀನ
ಹ್ಞೂ, ಎರಡು ಜೊತೆಲೇ ಇರಲಿ.
ನಮ್ಮ ಥರ ಇವಳು ನೋಡ್ತಾ ಇರೋದ ಮೊನ್ನೆ ತಿನ್ಕೊಬಿಡ್ತೀನಿ ಅನ್ನಂಗೆ ನೋಡ್ತಾವಳೆ. ಎಲ್ಲನೂ ಊರಿಂದ ತಂದಿರೋ ಪಾಟಿಂದ ನಮ್ಮ ಹತ್ರ ಇರೋ ಪಾಟ್ಗಳಿಗೆ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಜೋಡಿಸಿದ್ದೀನಿ.
ಈ ರೀತಿ ಶೋ ಗಿಡದಲ್ಲಿ ಸ್ವಲ್ಪ ಜಾಗ ಇತ್ತಲ್ಲ, ಅದಕ್ಕೆ ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪಿನ ಬೀಜನ ಹಾಕಿ ಇಡ್ತಾಯಿದ್ದೀನಿ. ಇನ್ನೊಂದು ಪಾಟ್ ಖಾಲಿ ಇತ್ತು, ಅದಕ್ಕೂ ಮಣ್ಣು ಹಾಕಿ ಸ್ವಲ್ಪ ಸಾಂಬಾರು ಸೊಪ್ಪಿನ ಬೀಜನ ಹಾಕಿ ಎಲ್ಲ ಗಿಡಗಳಿಗೂ ನೀರನ್ನ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ರೀತಿ ಮನೆ ಮುಂದೆ ಗಿಡನ ಬೆಳ್ಸೋಕ್ಕೆ. ನನಗಂತೂ ತುಂಬ ಇಷ್ಟ. ಇಷ್ಟು ದಿನದಿಂದ ಆಗಿರಲಿಲ್ಲ, ಇವತ್ತು ತುಂಬಾ ಖುಷಿ ಆಗ್ತಿದೆ. ಏನಕ್ಕಂದರೆ ಊರಿಂದ ಗಿಡ ತಂದು ನೆಟ್ಕೊಂಡಿರೋದಕ್ಕೆ. ಸ್ವಲ್ಪ ಗೊಬ್ಬರನೂ ತಗೊಬಂದಿದ್ದೋ ಊರಿಂದ, ಇನ್ನೂ ಸ್ವಲ್ಪ ಚೀಲದಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ. ಈ ಸಾಂಬಾರು ಸೊಪ್ಪು ಎಷ್ಟು ದಿನಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ, ಚೆನ್ನಾಗಿ ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಗಿಡಗಳ ಕೆಲಸ ಮುಗ್ದಿದ್ದಾದಮೇಲೆ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಬಾಗಿಲನ್ನ. ಊರಿಂದ ಬಂದಾಗಿಂದ ಸ್ವಲ್ಪ ಶೀತ ಜ್ವರ ಆಗಿತ್ತು, ಹಂಗಾಗಿ ಏನೂ ತೊಳೆದೇ ಇರಲಿಲ್ಲ. ಇವತ್ತೆಲ್ಲ ನೀಟ್ ಮಾಡಿ ಕೆಲಸ ಎಲ್ಲ ಮುಗಿಸಿದ್ದೀನಿ ಹೊರಗಡೆ. ಇನ್ನು ಒಳಗಡೆ ತುಂಬಾ ಕೆಲಸ ಇದೆ. ಊರಿಗೆ ಹೊಂಟೋಗ್ಬಿಟ್ರೆ ಇದೊಂದು ಸ್ವಲ್ಪ ಇದು ಏನಂದರೆ ಸ್ವಲ್ಪ ಇದು ಗ್ರೌಂಡ್ ಫ್ಲೋರ್ ಇರೋದ್ರಿಂದ, ಹಳೆ ಮನೆಯೂ ಕೂಡ ಆಗಿರೋದ್ರಿಂದ ಶೀತ ಬಂದ್ಬಿಡುತ್ತೆ ಬೇಗ. ಮನೆ ಬಟ್ಟೆ ಮತ್ತು ಪಾತ್ರೆ ಎಲ್ಲ ಒಂಥರ ಸ್ಮೆಲ್ ಬಂದ್ಬಿಟ್ಟಿರುತ್ತೆ. ಬಂದಾಗ ಎಲ್ಲ ತೊಳಿಲೇಬೇಕು. ಗಿಡ ಎಲ್ಲ ಇಟ್ಟಿದ್ದಾದಮೇಲೆ ನೋಡಿ ಈ ರೀತಿ ಕಾಣುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗಂತೂ ತುಂಬಾ ಖುಷಿ ಆಯಿತು. ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.